ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿಯಲ್ಲಿ ಕುಂಭರಾಶಿಯವರಿಗೆ ಆಗುವ ಫಲಾಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ ವಿವಾಹಾದಿಗಳ ಚಿಂತೆ ಜಾಸ್ತಿ. ಮದುವೆ ಆಗಿಲ್ಲ ಅನ್ನೋದೇ ಭಾಳ ಕಷ್ಟ, ಯಾವುದೂ ಕೈ ಕೊಡೋದಿಲ್ಲ. ಹೆಣ್ಣು ಗಂಡುಗಳು ಬಹಳ ಕಷ್ಟ ಬೀಳಬೇಕಾಗ್ತದೆ. ಮತ್ತು ವಿವಾಹವಾದರೂ ಏನೋ ಒಂಥರ ಚಿಂತೆಗಳು ಶುರು ಆಗ್ಬಿಡುತ್ತೆ ಮನೇಲಿ. ಯಾಕಪ್ಪ ಅದು, ಏನಪ್ಪ ಅದು, ಈ ಥರ ಶುರು ಆಗೋ ಚಾನ್ಸ್ ಜಾಸ್ತಿ. ವಿವಾಹದಲ್ಲಿ ವಿವಾಹವಾದರೂ ಸಹ ಜೀವನದಲ್ಲಿ ಶಾಂತಿ ಇರೋದಿಲ್ಲ ನಿಮಗೆ, ಸ್ವಲ್ಪ ಶಾಂತಿ ಭಾಳ ಕಡಿಮೆ. ಮತ್ತು ನಿಮ್ಮ ತಂದೆಯವರು ಮಾಡುವಂಥ ವ್ಯವಹಾರಗಳೆಲ್ಲ ಕೈಗೂಡುವಂಥ ಚಾನ್ಸಸ್ ಚೆನ್ನಾಗಿದೆ ಕುಂಭರಾಶಿಯವರ ತನ್ ತಂದೆಯವರು. ನೌಕರಿಗಳು ಸಹ ಸಿಗುವಂಥ ಚಾನ್ಸಸ್, ಉದ್ಯೋಗ ಬೇಕಾದ್ರೆ ಉದ್ಯೋಗ ಸಿಗುತ್ತದೆ, ಉದ್ಯೋಗದಲ್ಲಿ ಯಾವುದೇ ರೀತಿ ತೊಂದರೆ ಬರಲ್ಲ. ಮತ್ತು ಸಂಪಾದನೆಗಳು ಸ್ವಲ್ಪ ಮೀಡಿಯಮಾಗಿ ಬರ್ತದೆ, ಏನು ತೊಂದರೆ ಆಗೋಲ್ಲ. ಆರೋಗ್ಯದಲ್ಲಿ ಸ್ವಲ್ಪ ಬಹಳ ತೊಂದರೆಗಳಾಗುವ ಚಾನ್ಸ್ ಜಾಸ್ತಿ ಇರ್ತದೆ ಕುಂಭರಾಶಿಯವರು. ವಿಶೇಷವಾಗಿ ವೆಹಿಕಲ್ ಓಡಿಸುವಂಥವರು ಭಾಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗ್ತದೆ. ಮತ್ತು ಉದ್ಯೋಗವನ್ನೇನೋ ಬದಲಾವಣೆ ಮಾಡಬೇಕು ಅಂತಿದ್ದರೆ ಅವರು ಬದಲಾವಣೆ ಮಾಡ್ಬೋದು, ಅವರಿಂದ ಅವ್ರಿಗೂ ಅನುಕೂಲ ಆಗ್ತದೆ ಬದಲಾವಣೆ ಮಾಡಿದ್ರೆ. ಮತ್ತು ನೀವು ಆಸ್ತಿ ಉಳಿಸ್ಕೊಳ್ಳೋಕ್ಕೆ, ಮನೆಯ ಆಸ್ತಿ ವ್ಯವಹಾರ ಉಳಿಸ್ಕೊಳ್ಳೋಕ್ಕೆ ಬಹಳ ಒಂದು ಶ್ರಮ ಪಡುವಂತಹ ಚಾನ್ಸಸ್ ಜಾಸ್ತಿ ಆಗುತ್ತೆ, ಭಾಳ ಶ್ರಮ ಪಡಬೇಕಾಗ್ತದೆ. ಮತ್ತು ಏನೋ ಒಂಥರ ಭಯ, ಏ ಜೀವನದಲ್ಲಿ ಏನೇ ಮಾಡೋಕ್ಕೋದ್ರೆ ಏನೋ ಒಂಥರ ಏನಾಗುತ್ತೋ ಇಲ್ಲೋ, ನಡೆಯುತ್ತೋ ಇಲ್ಲೋ ಅನ್ನೋದು ಏನೋ ಒಂಥರ ಭಯ ಜಾಸ್ತಿ ಇರ್ತದೆ. ಭಾಳ ಹುಷಾರಾಗಿ ಕೆಲಸವನ್ನು ಮಾಡಿ. ವ್ಯಾಪಾರಿಗಳಿಗೆ, ವ್ಯವಹಾರ ಮಾಡುವಂಥವರಿಗೆ ಒಳ್ಳೆಯ ಅಧಿಕವಾದ ಲಾಭಗಳು ಚೆನ್ನಾಗಿ ಸಿಗುವಂಥ ಚಾನ್ಸ್ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ಅವ್ಯವಹಾರಗಳಲ್ಲಿ ಕೈ ಹಾಕೋಕ್ಕೆ ಹೋಗಬೇಡಿ. ಎಲ್ಲೋ ಹೋಗೋದು, ಏನೋ ಮಾಡೋದು, ಏನೋ ವಿಚಾರ ಮಾಡ್ಕೊಳ್ಳೋದು ಮತ್ತು ಯಾವುದೋ ತೊಂದರೆ ಕೊಟ್ಟು ಸಂಪಾದನೆ ಮಾಡುವಂಥದ್ದು ಇವೆಲ್ಲ ಮಾಡೋಕ್ಕೆ ಮಾತ್ರ ಹೋಗಬೇಡಿ. ದಾಯಾದಿಗಳು ನಿಮ್ಮ ಮೇಲೆ ವಿಶೇಷವಾದ ಮತ್ಸರಗಳು ಮಾಡ್ತಾರೆ. ನಿಮ್ಮ ಕಂಡ್ರೆ ಆಗೋದಿಲ್ಲ ಅವ್ರಿಗೆಲ್ಲರೂ. ಏನೋ ಒಂದು ನಿಮ್ಮ ಕಂಡ್ರೆ ಅಸಡ್ಡೆಗಳು, ನಿಮ್ಮ ಮೇಲೆ ದ್ವೇಷ ಸಾಧನೆ ಮಾಡುವಂಥ ಚಾನ್ಸಸ್ ಜಾಸ್ತಿ ಇದೆ. ಫೆಬ್ರವರಿ ತಿಂಗಳಲ್ಲಿ ಬಹಳ ಹುಷಾರಾಗಿರಿ. ಪತಿ ಅಥವಾ ಪತ್ನಿ ಯಾರನ್ನಾಗಿರಲಿ, ಸೊ ಹಠ ಮುಂಗೋಪ ಜಾಸ್ತಿ ನಿಮಗೆ ಈ ತಿಂಗಳಲ್ಲಿ. ಹಿಂದೆ ಮುಂದೆ ನೋಡೋಲ್ಲ, ರಫ್ರಸ್ನಾಗ ಮಾತಾಡ್ತಿರ್ತೀರಿ, ಅದನ್ನು ಬಿಡಬೇಕಾಗ್ತದೆ. ನೀವು ಆಸ್ತಿ ಮಾಡಲಿಕ್ಕೆ ಸ್ವಲ್ಪ ಪ್ರಾರಂಭ ಮಾಡ್ಬೋದು, ಮನೆಗೆ ಮಾಡೋದು ಪ್ರಯತ್ನ ಪಟ್ಟರೆ ಸ್ವಲ್ಪ ಒಂದು ಮೆಟ್ಲು ಹತ್ಬೋದು, ಅನುಕೂಲ ಆಗ್ತದೆ. ಈ ತಿಂಗಳಲ್ಲಿ ಸ್ವಲ್ಪ ನಿಮ್ಮೆಲ್ಲರಿಗೂ ನಂಬಿಕೆ ದ್ರೋಹ ಆಗ್ತದೆ ವ್ಯವಹಾರಗಳಲ್ಲಿ. ಭಾಳ ಹುಷಾರಾಗಿರಿ. ಭಾಳ ವ್ಯಾಪಾರ ಮಾಡುವಂಥವ್ರು, ವ್ಯವಹಾರ ಮಾಡುವಂಥವ್ರು ಭಾಳ ಹುಷಾರಾಗಿರಿ. ಈ ಕುಂಭರಾಶಿಯವರ ಹೆಂಡತಿ ಅಥವಾ ಗಂಡನಿಗೆ ಸೊ ಇಬ್ಬರು ಸ್ವಲ್ಪ ಆರೋಗ್ಯದಲ್ಲಿ ಭಾಳ ತೊಂದರೆಗಳಾಗ್ಬಿಡ್ತದೆ, ಹುಷಾರಾಗಿರಿ. ಮತ್ತು ದೂರದ ಪ್ರಯಾಣಗಳು ಬರುವಂಥ ಜಾಸ್ತಿ, ಹೊರದೇಶಕ್ಕೆ ಹೋಗಿ ಬರ್ತಕ್ಕಂಥದ್ದು, ಹೊರ ರಾಜ್ಯಗಳಿಗೆ ಹೋಗಿ ಬರ್ತಕ್ಕಂಥದ್ದು ವಿಶೇಷ ಆಗ್ತದೆ. ಅದು ಮಾಡಿ ಅದು ಅನುಕೂಲನೇ ಆಗ್ತದೆ, ಅದರಿಂದ ಯಾವುದೇ ಕಾರಣ ತೊಂದರೆ ಬ ಬರಲ್ಲ ಅದು. ಮತ್ತು ದಾನ ಧರ್ಮ ಮಾಡಬೇಕು ಅಂತ ಸ್ವಲ್ಪ ಆಸಕ್ತಿ ಹುಟ್ಟುತ್ತೆ ಈಗ ಮನಸ್ಸಲ್ಲಿ. ಒಳ್ಳೆ ಕೆಲಸ ಮಾಡಬೇಕು ಅಂತ, ಧರ್ಮ ಕಾರ್ಯ ಮಾಡಬೇಕು ಅಂತ ಆಸಕ್ತಿ ಹುಟ್ಟುತ್ತೆ. ಆಮೇಲೆ ದೇವತಾ ಪೂಜೆಗಳು ಮಾಡಿಸ್ಬೇಕು, ದೇವತಾ ಕಾರ್ಯಗಳು ಮಾಡಬೇಕು ಅಂತ ಆಸೆ ಹುಟ್ಟುತ್ತೆ. ಇದು ಮಾಡಿದ್ರೆ ಭಾಳ ಒಳ್ಳೆಯದು, ಅದನ್ನು ಯಾವುದೇ ಕಾರಣಕ್ಕೆ ಬಿಡೋಕ್ಕೆ ಹೋಗಬೇಡಿ. ನೀವು ಏನು ವಿಶೇಷವಾಗಿ ಯಾರ ಮಾತು ನಂಬೋದಿಲ್ಲ, ನೀವು ಹೇಳಿದ್ದೇ ಸರಿ ಅಂತ ಹೋಗೋ ಚಾನ್ಸಸ್ ಜಾಸ್ತಿ, ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. ನಿಮ್ಮ ಮಾ ನಿಮ್ಮ ಮಾತು ಭಾಳ ಕಷ್ಟ ಆಗ್ತದೆ. ಹುಷಾರಾಗಿ ಕೆಲಸ ಮಾಡಿ. ಮತ್ತು ಬೇರೆಯವ್ರ ಮಾತು ಕೇಳಿಸ್ಕೊಳ್ಳುವಂಥ ಸಹನೆ ನಿಮ್ಮಲ್ಲಿ ಭಾಳ ಕಮ್ಮಿ. ಅವ್ರು ಹೇಳಿದ ಮಾತು ಕೇಳೋಣ ಇಲ್ಲ, ನಿಮ್ಮ ಮಾತೇ ನಡೀಬೇಕು ಅಂತ ಹೋಗ್ತೀರಿ. ಭಾಳ ಹುಷಾರಾಗಿರಿ. ಏಕೆಂದರೆ ಅವ್ರ ಮಾತು ಕೇಳಿ ಸ್ವಲ್ಪ ಅನುಕೂಲ ಆಗುತ್ತೆ. ಅನ್ಯ ಸಹವಾಸಗಳಿಗೆ ಮನಸ್ಸು ಮಾಡಬೇಡಿ, ಬೇರೆ ಸಹವಾಸಗಳು ಹೋಗಬೇಡಿ, ಅವ್ಯವಹಾರಕ್ಕೆ ಯಾವ ಕಾರಣಕ್ಕೂ ಹೋಗಬೇಡಿ, ಏಟಾಗ್ತದೆ. ಜೀವನದಲ್ಲಿ ನೆಮ್ಮದಿ ಸ್ವಲ್ಪ ಕಡಿಮೆನೇ ಈ ತಿಂಗಳಲ್ಲಿ, ಹುಷಾರಾಗಿರಿ. ಆಮೇಲೆ ಧನಪ್ರಾಪ್ತಿ, ವಾಹನ ಯೋಗ ಇವೆಲ್ಲ ಸ್ವಲ್ಪ ಚೆನ್ನಾಗಿದೆ, ಅದನ್ನು ಯೂಸ್ ಮಾಡ್ಕೋಬೋದು. ಆ ಸಣ್ಣ ಪುಟ್ಟಗಳ ಅದನ್ನು ಅನುಕೂಲ ಆಗ್ತದೆ. ನಿಮ್ಮ ಅಭಿವೃದ್ಧಿಗೆ ನೀವು ವಿಶೇಷವಾಗಿ ರುದ್ರದೇವರ ದರ್ಶನ, ಈಶ್ವರ ದರ್ಶನ ಮಾಡುವಂತಹದ್ದು, ವಿಶೇಷ ನಂಜುಂಡೇಶ್ವರನ ದರ್ಶನ ಮಾಡುವಂತಹದ್ದು, ಕಾಶಿ ವಿಶ್ವನಾಥ ದರ್ಶನ ಮಾಡುವಂತಹದ್ದು ಮಾಡಿದ್ರೆ ಬಹಳ ಒಳ್ಳೆಯ ಫಲ ಸಹ ನಿಮಗೆ ಸಿಗ್ತದೆ. ಮತ್ತು ಎಲ್ಲ ಚಿಂತೆಗಳು ಪ ಪರಿಹಾರವಾಗ್ತದೆ. ಆರೋಗ್ಯ ಮುಖ್ಯವಾಗಿ ಇಂಪ್ರೂವ್ಮೆಂಟ್ ಆಗ್ತದೆ ನಿಮಗೆಲ್ಲ. ರುದ್ರದೇವರಿಗೆ ಮೊದಲು ಕ್ಷೀರಾಭಿಷೇಕ, ರುದ್ರಾಭಿಷೇಕ ಮಾಡಿಸಿ, ಬಹಳ ಒಳ್ಳೆಯ ಫಲ ಬರ್ತದೆ ನಿಮಗೆ. ಹಾಗಾಗಿ ಕುಂಭರಾಶಿಯವರು ಈ ತಿಂಗಳಲ್ಲಿ ಈ ಥರ ಫಲವನ್ನು ಅನುಭವಿಸ್ಬೋದು. ನಮಸ್ಕಾರಗಳು.